ಹೇ ಹುರ್ರಾ ನನಗಾಗಿಯೇ ನಿನ್ನಂದವು ಹೂ ಹೂ ಹೂ, ನಿನಗಾಗಿಯೇ ಈ ಜನ್ಮವು ಹೂ ಹೂ. ಮರೆವೆನೆ ಚಿನ್ನ ನಾ ಬಿಡುವೆನೆ ನಿನ್ನ, ಎಲ್ಲೇ ನೀನಿರು. ನನಗಾಗಿಯೇ ನಿನ್ನಂದವು ಹೂ ಹೂ, ನಿನಗಾಗಿಯೇ ಈ ಜನ್ಮವು ಹೂ. ಮರೆವೆನೆ ನಿನ್ನ ನಾ ಬಿಡುವೆನೆ ಚಿನ್ನ, ಎಲ್ಲೇ ನೀನಿರು. ಏನು ಕಂಗಳು ಏನು ತುಟಿಗಳು ಬಳುಕಿಯಾಡುವ ನಡುವು, ಬಿರುಸು ನಡೆಯುಳು ಸೊಗಸು ನಡೆಯುಳು ಆಸೆ ಮನದೊಳು. ಹೂ ಹೂ ಹೂ. ಏನು ಕಂಗಳು ಏನು ತುಟಿಗಳು ಬಳುಕಿಯಾಡುವ ನಡುವು, ಬಿರುಸು ನಡೆಯುಳು ಸೊಗಸು ನಡೆಯುಳು ಆಸೆ ಮನದೊಳು. ನೋಟದಿ ಬೇಟೆಯ ನಾಡಲು ನೀನು ಸೋತೆ ಮಕ್ಷಣದೊಳು, ನನಗಾಗಿಯೇ ನಿನ್ನಂದವು ಹೂ ಹೂ, ನಿನಗಾಗಿಯೇ ಈ ಜನ್ಮವು ಹೂ ಹೂ. ಮರೆವೆನೆ ಚಿನ್ನ ನಾ ಬಿಡುವೆನೆ ನಿನ್ನ, ಎಲ್ಲೇ ನೀನಿರು. ಕಣ್ಣು ಕಣ್ಣಲ್ಲಿ ತುಟಿಯು ತುಟಿಯಲಿ ಸೇರಿ ನಲಿಯಲಿ, ತನುವು ಅರಳಲಿ ಮನವು ಕುಣಿಯಲಿ ಹೃದಯ ಹಾಡಲಿ. ಕಣ್ಣು ಕಣ್ಣಲ್ಲಿ ತುಟಿಯು ತುಟಿಯಲಿ ಸೇರಿ ನಲಿಯಲಿ, ತನುವು ಅರಳಲಿ ಮನವು ಕುಣಿಯಲಿ ಹೃದಯ ಹಾಡಲಿ. ನನಗಾಗಿಯೇ ನಿನ್ನಂದವು ಹೂ ಹೂ, ನಿನಗಾಗಿಯೇ ಈ ಜನ್ಮವು ಹೂ ಹೂ. ಮರೆವೆನೆ ಚಿನ್ನ ನಾ ಬಿಡುವೆನೆ ನಿನ್ನ, ಎಲ್ಲೇ ನೀನಿರು. ಹುರ್ರಾ. ನಮಸ್ಕಾರ ಎಲ್ಲರಿಗೂ. ನಿಜ ಜೀವನ ಕತೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ನಮ್ಮ ಲೈವಿಗೆ ಸ್ವಾಗತ, ಸಾರಿ ನಮ್ಮ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನೀಗ ಲೈವ್ ಮಾಡಬೇಕು, ಅದಕ್ಕೆ ನೋಡ್ರಿ ಹಂಗೆ ಬಾಯಾಗ ಬಂದ್ಬಿಡುತ್ತೆ. ಇವತ್ತು ನಾನು ಸಹೋದರರ ಸವಾಲ್ ಸಿನಿಮಾದ ಒಂದು ಹಾಡನ್ನು ವಿಷ್ಣುವರ್ಧನ್ ಸರ್ ಅಭಿನಯದ ಒಂದು ಸಿನಿಮಾ ಸಾಂಗನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೆಂಗೆ ಬಂದತಿ ಅಂತ ಕಮೆಂಟ್ ಮಾಡಿರಿ. ಹಂಗೆ 1997ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ ತುಂಬಾ ಸೊಗಸಾಗಿದೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ಕೂಡ ಈ ಸಿನಿಮಾನ ಪೂರ್ತಿಯಾಗಿ ನೋಡಿಲ್ಲ, ಅರ್ಧಂಬರ್ಧ ನೋಡಿದ್ ನೆನಪಷ್ಟೇ. ಇನ್ನೊಂದು ಸತಿ ನೋಡಬೇಕು ಅಂತ ಆಸೆ ಐತಿ. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಮ್ಮ ವಿಡಿಯೋಸ್ಗೆ ಲೈಕ್ ಕೊಟ್ಟು ವಿಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಮತ್ತು ನಾನು ನೆಕ್ಸ್ಟ್ ಸಿನಿಮಾ ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.